Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆಗಳನ್ನು ಮಾಡುತ್ತಿರುವ ದುಷ್ಕರ್ಮಿಗಳ ವಿರುದ್ಧ ರಾಜ್ಯ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸದ್ದಾಂ ಕುಂಟೋಜಿ ಒತ್ತಾಯಿಸಿದರು.
ಮೊನ್ನೆ ದಿವಸ ಒಂದು ಸ್ಟೇಟ್ಮೆಂಟ್ ನೀಡಿದ್ದಾರೆ. ಏನಂದ್ರೆ ಸ್ಟೇಟ್ಮೆಂಟ್ ಅಂದ್ರೆ, ಏನು RSS ಸಂಘಟನೆಯ ಚಟುವಟಿಕೆಗಳು ಏನು ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ, ಅದು ಸರ್ಕಾರಿಯ ಮತ್ತು ಯೂನಿವರ್ಸಿಟಿಯ ಸಂಬಂಧಪಟ್ಟಂತ ಜಾಗೆಯಲ್ಲಿ ನಡೆಸಬಾರದು ಅಂತೇಳಿ ಅವರು ಒಂದು ಲೆಟರ್ ಮಾನ್ಯ ಮುಖ್ಯಮಂತ್ರಿಗೆ ಮೊನ್ನೆ ಬರೆದಿದ್ದರು. ಆದರೆ ಅವರು ಎಲ್ಲಿ ಅವರ ಲೆಟರಲ್ಲಿ RSS ban ಮಾಡಬೇಕಂತ ಹೇಳಿ ಎಲ್ಲೂ ಅವರು ಬರೆದಿಲ್ಲ. ಆದರೆ ಇಷ್ಟು ಏನು ಮನವರಿಕೆ ಮಾಡಿದ್ರು CM ಅವರಿಗೆ ಅಂದ್ರೆ, ಗೌರ್ಮೆಂಟ್ ಎಲ್ಲೆಲ್ಲ ಸ್ಥಳಗಳು ಅದಾವೆ, ಆ ಸ್ಥಳಗಳಲ್ಲಿ ಇಂಥ ಬೈಠಕ್ಗಳು ಆಗಬಾರ್ದು ಅಂತೇಳಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದರು. ಈಗ ಬಿಜೆಪಿ ಮತ್ತು RSS ನಾಯಕರು ಅವರ ಮನೆತನ ಬಗ್ಗೆ, ಅವರ ಧರ್ಮದ ಬಗ್ಗೆ ಕೆಟ್ಟ ಕೆಟ್ಟಾಗಿ, ವೈಯಕ್ತಿಕ ಅವರ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಕೆಟ್ಟ ಕೆಟ್ಟಾಗಿ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ. ಈಗಾಗಲೇ ಆ ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಏನು ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ನಿಂದನೆ ಮಾಡಿದ್ದ, ಈಗಾಗಲೇ ಅವ ಅರೆಸ್ಟ್ ಆಗಿದ್ದಾರೆ. ಸರ್ಕಾರ ಕೂಡ ಅವರಿಗೆ ಗೃಹ ಇಲಾಖೆಯಿಂದ ಸೂಕ್ತವಾದಂತಹ ಭದ್ರತೆ ಈಗಾಗಲೇ ನೀಡಿದ್ದಾರೆ. ಇಂಥವೆಲ್ಲ ಬೆದರಿಕೆಗೆ ಈ ಕಾಂಗ್ರೆಸ್ ಪಕ್ಷದವರು ನಾವು ಎಂದಿಗೂ ಹೆದರುವುದಿಲ್ಲ. ಕಾಂಗ್ರೆಸ್ ಪಕ್ಷ ಅಂದ್ರೆ ಎಲ್ಲರಿಗೂ ಸಮಪಾಲ ಸಮಭಾವ ಅಂತ ಹೇಳಿ ನಮ್ಮ ದೇಶದಲ್ಲಿ ಒಂದು ಗಾಂಧಿಯ ತತ್ವದಲ್ಲಿ ನಾವೆಲ್ಲರೂ ನಡೀತಾ ಇದ್ವಿ. ನಮ್ದೇನೋ ಹೋರಾಟ ಇದ್ರೆ ಬಿಜೆಪಿ ಮತ್ತು RSS ವಿರುದ್ಧ ಯಾವಾಗಲೂ ನಮ್ಮ ಹೋರಾಟ ಇದೆ. RSS ದವರು ತಮ್ಮ ಶಾಖೆ ಕಚೇರಿ ಮೇಲೆ 52 ವರ್ಷ ಭಾರತ ದೇಶದ ಧ್ವಜ ಹಾರಿಸಲಿಲ್ಲ. ಭಾರತ ದೇಶದ ತ್ರಿವರ್ಣ ಧ್ವಜದ ವಿರುದ್ಧ ಇದ್ದವರು, ಸ್ವಾತಂತ್ರ್ಯ ಹೋರಾಟದ ವಿರುದ್ಧ ಇದ್ದವರು. ನೀವು 1947ರಿಂದ ಉದಾಹರಣೆ ತಗೊಂಡ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ನಮ್ಮ ಪೂರ್ವಜರು ಹಲವಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿ ತಮ್ಮ ಜೀವವನ್ನು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ. ಆದರೆ ಯಾವುದೇ ಒಬ್ಬ ಬಿಜೆಪಿಯ ನಾಯಕರಾಗಲಿ, RSS ನಾಯಕರಾಗಲಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಯಾರೂ ತ್ಯಾಗ ಮಾಡಿಲ್ಲ. ಮತ್ತು RSS ನಾಯಕರಾಗಲಿ, ಬಿಜೆಪಿ ನಾಯಕರಾಗಲಿ, ಅವರ ಮಕ್ಕಳು ಯಾರೂ ಕೂಡ ಇದರಲ್ಲಿ ಭಾಗಿಯಾಗಲ್ಲ. ಅವರು ಅಮಾಯಕರನ್ನು ಮುಂದೆ ಮಾಡಿ ಅಮಾಯಕರನ್ನು ಮುಗಿಸುವಂತ ಕೆಲಸ ಈ ದೇಶದಲ್ಲಿ ಅವರು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಕ್ಷದವರು ನಾವು ಎಂದಿಗೂ ಅವಕಾಶ ಮಾಡಿಕೊಡುವುದಿಲ್ಲ. ಇದು ಕುವೆಂಪುನ ನಾಡು, ಬಸವಣ್ಣನ ನಾಡು, ಮಹಾತ್ಮ ಗಾಂಧೀಜಿಯವರ ದೇಶ ಇದು. ಇಲ್ಲಿ ಏನಿದ್ರು ಕೂಡ ಜಾತ್ಯತೀತ ತತ್ವದಲ್ಲಿ ಎಲ್ಲರೂ ಒಂದೇ ತಾಯಿ ಮಕ್ಕಳಂಗೆ ನಾವೆಲ್ಲರೂ ವಾಸ ಮಾಡ್ತಾ ಇದ್ವಿ, ಬದುಕ್ತಾ ಇದ್ವಿ. ಏನು ಈಗಾಗಲೇ ನಮ್ಮ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು ಹೇಳ್ದಂಗೆ ಅವರು ಒಂದು ಕರೆ ಕೊಟ್ಟಿದ್ದಾರೆ. ಇಡೀ ರಾಜ್ಯಾದ್ಯಂತ ಇದ್ರ ವಿರುದ್ಧ ತಾವು ಪತ್ರಿಕಾಗೋಷ್ಠಿ ಕರೀರಿ ಮತ್ತು ಪ್ರತಿಭಟನೆ ಮಾಡಿ ಅಂತೇಳಿ ಅವರು ಕರೆ ನೀಡಿದ್ದಾರೆ. ಅದರ ಅನುಗುಣವಾಗಿ ಇವತ್ತು ನಾವು ಮುದ್ದೇಬಿಹಾಳ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದು.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಖರ್ಗೆಯವರು ತಮ್ಮ ಪತ್ರದಲ್ಲಿ ಎಲ್ಲಿಯೂ ಆರ್ಎಸ್ಎಸ್ ನಿಷೇಧಿಸಬೇಕು ಎಂದು ಹೇಳಿರಲಿಲ್ಲ. ಆದರೆ ಆ ಸಂಘಟನೆಯ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಎಂದು ತಿಳಿಸಿದ್ದರು. ಇದರ ಬಳಿಕ ಕೆಲವರು ಸಚಿವ ಖರ್ಗೆ ಅವರಿಗೆ ಕರೆ ಮಾಡಿ ಬೆದರಿಕೆ ಹಾಕುತ್ತಿರುವುದು ಖಂಡನೀಯ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಸಿಜಿ ವಿಜಯಕರ್ ಮಾತನಾಡಿ, ಆರ್ಎಸ್ಎಸ್ನಲ್ಲಿ ಕೇಂದ್ರ ಮಂತ್ರಿ ಜೋಶಿ, ಬಿಜೆಪಿ ವಿಪಕ್ಷ ನಾಯಕ ಅಶೋಕ್ ಅವರಂತಹ ಹಿರಿಯ ನಾಯಕರ ಮಕ್ಕಳು ಭಾಗಿಯಾಗುವುದಿಲ್ಲ. ಹಿಂದುಳಿದವರು, ದಲಿತರ ಮಕ್ಕಳನ್ನೇ ಇವರು ಟಾರ್ಗೆಟ್ ಮಾಡುತ್ತಾರೆ ಎಂದು ಆರೋಪಿಸಿದರು.
ಮತ್ತು ಸೌಹಾರ್ದತೆ ಹೋಗ್ತೈತಿ. ಅವ್ರು ಮಾಡುವಂಥ ಚಟುವಟಿಕೆಗಳಾಗಿರ್ಬೋದು, ಅವರು ಕೊಡುವಂಥ ಹೇಳಿಕೆಗಳಿಂದ ಸಮಾಜದಲ್ಲಿ ಏನೋ ಅಶಾಂತಿ ಉಂಟಾಗಿ, ಗಲಭೆಗಳು ಉಂಟಾಗಿ ದೇಶದಲ್ಲಿ ಒಂದು ಗಂಡಾಂತರ ಪರಿಸ್ಥಿತಿ ಬರಬಾರದು ಅಂತನ್ನುವಂಥ ದೃಷ್ಟಿಯಿಂದ ತಮಿಳುನಾಡು ಮಾದರಿಯಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅದನ್ನು ಅಳವಡಿಸಬೇಕಂತ ಹೇಳಿ ಖರ್ಗೆ ಸಾಹೇಬರು ಮುಖ್ಯಮಂತ್ರಿಯವರಿಗೆ ಒಂದು ಪತ್ರವನ್ನು ಬರೆದರು. ಈಗಾಗಲೇ ಸಿದ್ದರಾಮಯ್ಯ ಹೇಳಿದಾಗೆ ಅವರೇನು RSS ಅನ್ನ ಬ್ಯಾನ್ ಮಾಡ್ಬೇಕಂತ ಹೇಳಿಲ್ಲ. ಶಾಲಾ ಕಾಲೇಜುಗಳಲ್ಲಿ ಇವತ್ತು ಅನುದಾನ ಶಾಲೆಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಮುನ್ಸಿಪಾಲಿಟಿ ಸಂಬಂಧಪಟ್ಟಂತ ಗಾರ್ಡನ್ ಜಾಗಗಳಾಗಿರ್ಬೋದು, ಇನ್ನಿತರ ಹಲವಾರು ಸರ್ಕಾರಿ ಸಂಬಂಧಪಟ್ಟಂತ ಜಾಗಗಳಲ್ಲಿ ಆ ಒಂದು ಚಟುವಟಿಕೆ ನಡೆಸಬಾರ್ದು. ಆಮೇಲೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗಲೇ ಒಂದು ಕಾನೂನನ್ನ ಅಮೆಂಡ್ಮೆಂಟ್ ಮಾಡಿದ್ರು. ಅದು ಏನಂತಂದ್ರ, ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಇವತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ಪಾಠ ಮಾಡೋದು, ಪಾಠ ಪಠ್ಯ ಬೋಧನೆ ಮಾಡೋದನ್ನ ಮಾತ್ರ ಮಾಡುವ ಹೊರತಾಗಿ ಅದರಲ್ಲಿ ಇನ್ನಿತರ ಯಾವುದೇ ಚಟುವಟಿಕೆಗಳು ನಡೀಬಾರ್ದು. ಅಲ್ಲಿ ಒಂದು ಲಗ್ನ ಕೂಡ ಆಗಬಾರ್ದು. ಅಲ್ಲಿ ಯಾವುದೇ ಸಮಾಜದ ಒಂದು ಜಾತಿ ಕಿತ್ತಿ ಆಗತಕ್ಕಂಥ ಏನೇ ಇರಲಿ, ಅಲ್ಲಿ ಏನು ಕೂಡ ಒಂದು ಊಟದ ವ್ಯವಸ್ಥೆ, ಪಾಠದ ವ್ಯವಸ್ಥೆ ಅಂತ ಮಾಡ್ತಿರ್ತಾರೆ ಶಾಲೆ, ಅವೆಲ್ಲ ಆಗಬಾರ್ದು ಅಂತ ಹೇಳಿ ಜಗದೀಶ್ ಶೆಟ್ಟರ್ ಇದ್ದಾಗ ಆಯ್ತು. ಅದನ್ನ ನೆನಪು ಮಾಡಿದ್ರು. ಇದೇ ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೆನಪು ಮಾಡಿದ್ರು. ಇವತ್ತು ನೋಡ್ರಿ, ಶಾಲಾ ಮಕ್ಕಳು ಅವ್ರು 8th, 9th, 10th ಕಲಿತಿರ್ತಾವ ಹುಡುಗರು. ಅವ್ರನ್ನ ಹುರಿದುಂಬಿಸಿ ಅವ್ರಿಗೆ ಡ್ರೆಸ್ ಹಾಕಿ, ಅವ್ರ ಕೈಯಾಗ ಲಾಠಿ ಕೊಟ್ಟು, ಬಡಗಿ ಕೊಟ್ಟು, ಅವ್ರಿಗೆ ಹಲಿಗೆ ಬಾರಿಸ್ಕೊತ, ಅವ್ರು ಡ್ರಮ್ ಬಾರಿಸ್ಕೊತ ಮುಂದ್ ನಡೆದಾಗ ಶಾಲಾ ಮಕ್ಕಳ ಶಿಕ್ಷಣ ಹಾಳಾಗ್ತದ. ಅವ್ರ ಮನಸ್ಸಿನಲ್ಲಿ ಪರಿಣಾಮ ಬೀರ್ತೈತಿ. ಅವ್ರ ಹತ್ರ ಏನೋ ಒಂದು ಕೆಟ್ಟ ವಿಚಾರ ಬರ್ತದೆ. ನೋಡ್ರಿ, ಇವತ್ತ ಮನುಷ್ಯನ ಕೈಯಾಗ ಆಯುಧ ಇತ್ತು ಅಂತಂದ್ರ ಯಾವುದೇ ಒಬ್ಬ ಮನುಷ್ಯ ಇರಲಿ, ಆ ಮನುಷ್ಯನ ಕೈ ಒಂದು ಏನಾರ ಆಯುಧ ಇತ್ತಂತಂದ್ರ ಆ ಮನುಷ್ಯನ ಮನಸ್ಥಿತಿ ಚೇಂಜ್ ಆಗ್ತೈತಿ, ಅವನ ಮನಸ್ಸು ಬದಲಾವಣೆ ಆಗುತ್ತ. ಅವನ ಕೈಯಾಗ ಒಂದು ಬಡಿಗೆ ಇತ್ತಂತಂದ್ರ ಅವನಿಬ್ಬರು ಹೊಡಿಬೋದು ಅಂತ ಒಂದು ಶಕ್ತಿ ಬರ್ತೈತಿ, ಏನಾದ್ರು ಒಂದು ಕೆಟ್ಟ ವಿಚಾರಗಳು ಬರ್ತಾವ. ಅಂತದ್ದು ಇವರು ರಿಜಿಸ್ಟರ್ ಆಗ್ಲಾರ್ದೇನೆ ಸುಮಾರು 100 ವರ್ಷಗಳ ಕಾಲ ನಾವು ರಿಜಿಸ್ಟರ್ ಆಯ್ತು, ಸಂಘ ರಿಜಿಸ್ಟರ್ ಆಯ್ತು ಅಂತಂದ್ರೆ ನಾವು ಸಂವಿಧಾನ ಒಪ್ಕೊಂಡಂಗ ಅಂತಾರ ಅವ್ರು RSS. ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಕಾರ್ಯಚಟುವಟಿಕೆಗಳು ಒಪ್ಕೋಬೇಕು. ಅದಕ್ಕೆ ಸಂಘ ರಿಜಿಸ್ಟರ್ ಮಾಡಲಾರ್ದನೆ, ರಾಷ್ಟ್ರೀಯ ಧ್ವಜ ಇಡಲಾರ್ದನೆ, ಭಗವದ್ ಧ್ವಜ ಇಟ್ಕೊಂಡು ಬರೇ ಎಲ್ಲ ಇನ್ನ ಈಗ ಸದ್ಯ ಹೇಳಿದಾಗೆ ಯಾವ ರಾಜಕಾರಣ ಮುಖಂಡರು, ಇವತ್ತು ಜೋಶಿಯವರಾಗಿರ್ಬೋದು, ಇವತ್ತು ಅಶೋಕ್ ಆಗಿರ್ಬೋದು, ಇವ್ರ ಮಕ್ಕಳು ಯಾರಾದ್ರು ಏನು ಅದ್ರೊಳಗ ಸಂಘದೊಳಗೆ ಇರೋದು ಅವ್ರು ಯಾರು ಎಲ್ಲ ಬಡವ್ರನ್ನ ಮುಂದಕ್ಕೆ ಹಾಕ್ತಾರ. ಅವ್ರ ವಿಚಾರ ಏನು, ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಪೂರ್ವದಲ್ಲಿ ಹೇಳಿದ್ರು ಬ್ರಿಟಿಷರಿಗೆ, ನೋಡ್ರಿ, ಯಾವುದೇ ಹಿಂದುಳಿದವರಿಗಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ದಲಿತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇಂಥವ್ರಿಗೆ ಏನಾರ ನೀವು ಸರ್ಕಾರದಲ್ಲಿ ಅಧಿಕಾರ ಕೊಡ್ತೀನಿ ಅಂತಂದ್ರ, ಇವ್ರಿಗೆ ರಾಜಕಾರಣದಲ್ಲಿ ಅಧಿಕಾರ ಕೊಡ್ತೀನಿ ಅಂತಂದ್ರ, ಇವ್ರಿಗೆ ಶಿಕ್ಷಣದಲ್ಲಿ ಮುನ್ನಡೆ ಸಾಧಿಸಲಿಕ್ಕೆ ಅಧಿಕಾರ ಕೊಡ್ತೀನಿ ಅಂತಂದ್ರ, ಇವ್ರು ಬಂದು ಯಾರಾದ್ರೂ ಮಂತ್ರಿ ಮಂಡಳದಲ್ಲಿ ಅಧಿಕಾರ ಸಿಗ್ತದಂತಂದ್ರ ನಾವು ನೀವು ಬ್ರಿಟಿಷ್ ಕಾಲ ಗುಲಾಮರಾಗಿರ್ತೀವಿ ಹೊರತಾಗಿ ನಾವು ಸ್ವತಂತ್ರ ಬೇಡ, ಇವ್ರ ಮ್ಯಾಲ ಬರೋದು ಬೇಡ ಅನ್ನುವಂತ ಒಂದು ಕೆಟ್ಟ ಮನೋಭಾವ RSS ನವರು. ಇಂಥ ಒಂದು ಕೆಟ್ಟ ಮನೋಭಾವ ಇತ್ತಂತ ಇದ್ದವ್ರಿಗೆ ಇವತ್ತ ಅಂಬೇಡ್ಕರ್ ಹೆಸರಿನಲ್ಲಿ ಸಂಘಟನೆಗಳದಾವು, ಸಂಗೊಳ್ಳಿ ರಾಯಣ್ಣರ ಹೆಸರಿನಲ್ಲಿ ಸಂಘಟನೆಗಳದಾವು, ಮೊಹಮ್ಮದ್ ಪೈಗಂಬರ್ ಹೆಸರಿನಲ್ಲಿ ಅದಾವು, ಯಾರ ಹೆಸರಿಲ್ಲ, ಬಸವಣ್ಣವರ ಹೆಸರಲ್ಲಿ ಅದಾವು, ವಾಲ್ಮೀಕಿ ಅವರ ಹೆಸರಲ್ಲಿ ಅದಾವು, ಸಾಕಷ್ಟು ಸಂಘಟನೆಗಳು, ಲಕ್ಷ ಲಕ್ಷ ಸಂಘಟನೆಗಳು ಈ ಭಾರತ ದೇಶದಲ್ಲಿ ಅದಾವು. ಇವತ್ತೆಲ್ಲರೂ ಒಂದು ಸಂಘಟನೆ ಇವ್ರು ಬಡಗಿ ಕೊಟ್ಟಿದ್ರು ಕೈಯಾಗ, ಇನ್ನೊಬ್ಬ ಸಂಘಟನೆ ಕೊಂಡಿ ಕೊಡುವಂತಾರ, ಇನ್ನೊಬ್ಬ ಸಂಘಟನೆ ಹತ್ತಾರ ಕೊಡುವಂತಾರ, ಇನ್ನೊಬ್ಬ ಸಂಘಟನೆ ಉರಿ ಹಚ್ಕೊಂಡು ಹೋಗ್ತೀನಿ ಅಂತಾನ. ಹಿಂಗೆಲ್ಲ ಆದಾಗ ಏನು ಪ್ರಚೋದನೆ ಆಗುತ್ತಾ, ಸಮಾಜಕ್ಕೆ ಏನು ಸಂದೇಶ ಹೋಗುತ್ತಾ? ಆ ನಿಟ್ಟಿನಲ್ಲಿ ಇವರೆಲ್ಲ ಮಾಡ್ತಿರ್ತಕ್ಕಂಥ ಚಟುವಟಿಕೆಗಳು ಸರಿ ಇಲ್ಲ. ಇವರು ಸನಾತನವಾದಿಗಳು, ಇವರು ಮನು ಸಂಸ್ಕೃತಿಯವರು, ಇವರು ಮನು ಪದ್ಧತಿಯವರು, ಕೇವಲ ಬೆರಳೆಣಿಕೆ ಇಷ್ಟು ಜನ ನಾವು ಆಳ್ಬೇಕಂತನವರು. ಹಿಂಗಾಯ್ತಂತಂದ್ರ ಇಲ್ಲಿ ದೇಶ ಕೆಡ್ತಾವ ಅಂತೇಳಿ ಖರ್ಗೆ ಅವರು ಅವ್ರನ್ನ ಹದ್ದು ಬಸ್ನಲ್ಲಿ ಇಡಿ ಅಂತೇಳಿ ಒಂದು ಪತ್ರ ಬರೆದ್ರಲ್ಲಿ ಏನ್ ತಪ್ಪೈತಿ? ಈ ರೀತಿ.
ಜಗದೀಶ್ ಶೆಟ್ಟರ್ ಸಿಎಂ ಇದ್ದಾಗಲೇ ಸರ್ಕಾರಿ ಸ್ಥಳಗಳಲ್ಲಿ ಖಾಸಗಿ ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ಪೂರ್ವಾನುಮತಿ ಕಡ್ಡಾಯ ಎಂದು ಆದೇಶ ಹೊರಡಿಸಿದ್ದನ್ನು ತಪ್ಪಾಗಿ ಭಾವಿಸಿರುವವರು ವಿನಾಕಾರಣ ಕಾಂಗ್ರೆಸ್ ನಾಯಕರನ್ನ ಟೀಕಿಸುತ್ತಿದ್ದಾರೆ ಎಂದು ದೂರಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮುಖಂಡ ರಾಜು ರಾಯಗೊಂಡ, ಶ್ರೀಕಾಂತ್ ಚಲವಾದಿ, ಮಹಮ್ಮದ್ ರಫೀಕ್ ಶಿರೋಳ್, ಸಿಕಂದರ್ ಜಾನ್ವೇಕರ್, ಮುತ್ತು ಚಲವಾದಿ, ರಾಮಣ್ಣ ನಾಯಕ್ ಮಕ್ಕಳ್, ಜಾಕೀರ್ ಮುಲಿಮನಿ, ಸಮೀರ್ ದ್ರಾಕ್ಷಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.